ವಿಶ್ವ ಹಿಂದೂ ಪರಿಷತ್ ಹಾಗೂ Tulunad ಧಾರ್ಮಿಕ ಸಾಂಸ್ಕೃತಿಕ ವೈಭವ ಸಂರಕ್ಷಣಾ ಸಮಿತಿ ದಕ್ಷಿಣ ಕನ್ನಡ ಜಿಲ್ಲೆ ನೇತೃತ್ವದಲ್ಲಿ ರಂಗಭೂಮಿ ಕಲಾವಿದರು, ಯಕ್ಷಗಾನ ಕಲಾವಿದರು, ದೈವನರ್ತಕರು, ತುಳು ಚಿತ್ರರಂಗ ಕಲಾವಿದರು, ಸಂಗೀತ ಗಾಯಕರು, ನಿರೂಪಕರು, ಫೋಟೋಗ್ರಾಫರ್, ಸಾರ್ವಜನಿಕ ಗಣೇಶೋತ್ಸವ ಸಮಿತಿ, ಸಾರ್ವಜನಿಕ ಶಾರದೋತ್ಸವ ಸಮಿತಿ ಮತ್ತು ಎಲ್ಲ ಸಂಘ ಸಂಸ್ಥೆಗಳ ಕಾರ್ಯಕ್ರಮ ಸಂಘಟಕರು ಕಾನೂನಿನ ನೆಪದಲ್ಲಿ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಆಚರಣೆಗಳಿಗೆ ತಡೆಯೊಡ್ಡುವ ಜಿಲ್ಲಾಡಳಿತದ ಕ್ರಮವನ್ನು ವಿರೋಧಿಸಿ ಬೃಹತ್ ಜನಾಗ್ರಹ ಸಭೆ ಮಂಗಳವಾರ ಗೋರಕ್ಷನಾಥ ಮಂದಿರ ಕದ್ರಿ ಪಾರ್ಕ್ನಲ್ಲಿ ನಡೆಯಿತು. ಸಭೆಯನ್ನುದ್ದೇಶಿಸಿ ಮಾತನಾಡಿದ ಕಟೀಲು ಹರಿನಾರಾಯಣ ಆಸ್ರಣ್ಣ ಅವರು, 10:30ರ ಮೇಲೆ ಕಾರ್ಯಕ್ರಮ ಮಾಡಬಾರದು ಎಂಬುದು ಖೇದಕರ. ಮೊದಲಿನ ಭಾರತೀಯ ಸಂಸ್ಕೃತಿಯಲ್ಲಿ ಜಾಗರಣೆಯಲ್ಲಿ ಕುಳಿತುಕೊಳ್ಳುವುದು ನಮ್ಮ ಪರಂಪರೆ. ನಮ್ಮಲ್ಲಿ ನಡೆಯುವಂತಹದು ಕಲಾ ಕಾರ್ಯಕ್ರಮ. ಭಗವಂತನನ್ನ ತರುವಂತಹ ಕಾರ್ಯಕ್ರಮವೇ ಕಲಾಕಾರ್ಯ. ಶಾಸ್ತ್ರಕ್ಕೆ ಯೋಗ್ಯವಾದಂತಹ ಕಾನೂನನ್ನು ಜಾರಿಗೊಳಿಸಿ, ಅದು ಬಿಟ್ಟು ಹಿಂದೂ ಸಂಸ್ಕೃತಿಯ ನಂಬಿಕೆಯನ್ನು ಉಳಿಸಿ ಎಂದರು.
ಇಂತಹ ಕ್ಷೇತ್ರದಲ್ಲಿ ಧಾರ್ಮಿಕ ನಂಬಿಕೆಯೊಂದಿಗೆ ಲೋಕದಲ್ಲಿ ಸಾಮಾಜಿಕ ಜೀವನ ಹೇಗೆ ಮಾಡಬೇಕು ಅಂತ ತೋರಿಸಿಕೊಡ್ತಕ್ಕಂತಹ ವ್ಯವಸ್ಥೆಯಲ್ಲಿ ನಾವಿರತಕ್ಕಂತಹ ಸಂದರ್ಭದಲ್ಲಿ ಈ ರೀತಿಯಾಗಿ ಆದೇಶ ಮಾಡುವುದು ಎಷ್ಟು ಸಾಧು ಅಂತ ನಾವು ಕೇಳಬೇಕು. ಯಾಕಂದರೆ ನಮ್ಮ ದಕ್ಷಿಣ ಕನ್ನಡ ಮಾತ್ರ ಅಲ್ಲ, ಈ ಮದ್ದೂರಿನಲ್ಲಿ ಮೊನ್ನೆ ಹೇಳಿದಾಗೆ ಜಗಳ ಆಗಿದೆ. ಅಲ್ಲಿಯೂ ಹಾಗಾದರೆ ಅದು ಎಂಥದ್ದು ಕೋಮು ಡೆಡಿಕೇಟೆಡ್ ಜಾಗ, ಅಲ್ಲಿಯೂ ಸಹ ಸಮಸ್ಯೆ ಉಂಟು ಅಂತ ನಾವು ಹೇಳ್ಬೋದಲ್ಲ. ಅಲ್ಲ, ಜನರನ್ನು ನಾವು ತಿರುಗಿಸಬೇಕು.
ದಕ್ಷಿಣ ಕನ್ನಡ ಜಿಲ್ಲಾ ಸೌಂಡ್ ಅಂಡ್ ಲೈಟ್ ಸಂಘದ ಅಧ್ಯಕ್ಷ ಧನರಾಜ್ ಶೆಟ್ಟಿ ಮಾತನಾಡಿ, ಜಿಲ್ಲಾಡಳಿತ ಈ ಮೊದಲೇ ತಿಳಿಸುತ್ತಿದ್ರೆ ಸಾಲ ಮಾಡಿ ಸೌಂಡ್ ಸಿಸ್ಟಂಗಳನ್ನು ತೆಗೆದುಕೊಳ್ಳುತ್ತಿರಲಿಲ್ಲ. ಸರ್ಕಾರ ಯಾವುದೇ ಕಾನೂನಿನ ಚೌಕಟ್ಟಿನ ಅನ್ವಯ ಈ ಕಾರ್ಯ ನಡೆಸಿಲ್ಲ. ಅವರ ಮನಬಂದಂತೆ ಸಭಾ ಕಾರ್ಯಕ್ರಮಕ್ಕೆ ನುಗ್ಗಿ ಸೀಸ್ ಮಾಡುತ್ತಿರುವುದು ಖೇದಕರ ಎಂದರು.
ಎಂಕುಲು ಕೇಳಿ ಸೌಂಡ್ ಉಂತಾಯಿನ ಸರಿ ಎಂಕುಲು ಒಪ್ಪುವ ತೀರ್ಥಡ್ ಬೇಸಿತ್ತು ನಂದು ಸೌಂಡ್ ಕೊನೆ ಆಂಡ ಎಂಕುಲು ಕೇಳಿ 10 ಗಂಟೆ ಮುಟ್ಟ ಟೈಮ್ ಕೊಡ್ತೇನೆ, 6 ಗಂಟೆಗೆ ಎಂಚ ಕೊನೆ ಸರಿ 6 ಗಂಟೆ ಕೊನಾಗ ಅಲ್ಪ ಎಂಕಲ್ಲ ಡಿಸಿಬಲ್ ಎಂಕ್ಲೆ ತೊಚ್ಪೋಯಾರ ಡಿಪಾರ್ಟ್ಮೆಂಟ್ ದವ್ಲು ಎಂಕ್ಲೆ ಡಿಸಿಬಲ್ ತೊಚ್ಪಾಡಿತ್ತು ನಾನಿಗೆಲ್ಲ ಡಿಸಿಬಲ್ ಈತ್ ಪೋಂದುಂಡು ಒಂದು ಅವು ತೊಚ್ಪಾಯ್ತಾರೆ ಎಂಕ್ಲೆಗ್ ಏಕಾಏಕಿ ಕೊನೆ.
ನಟ ನಿರ್ಮಾಪಕ ಡಾಕ್ಟರ್ ದೇವದಾಸ್ ಕಾಪಿಕಾಡ್ ಮಾತನಾಡಿ, ಕಲಾವಿದರಿಗೆ ಆತಂಕದ ವಾತಾವರಣ ಸೃಷ್ಟಿಯಾಗಿದೆ ಎಂದರು.
ಉಂಡು ಕಾನೂನು ದುಂಬುಲ ಇತ್ತಂಡು ಇತ್ತೆಲ್ಲ ಉಂಡು. ಅಕುಲು ಕೇನಿ ಕೂಡಲೇ ಪನ್ಪಿನಿ ಎಂಕುಲು ಕಾನೂನು ಪಾಲನೆ ಮಲ್ತೊಂದುಲ್ಲ ಮಲ್ಪುಲೆ ಏರ್ಲ ಮಲ್ಪೊಚಿ ಪನ್ಪುಜೆರ್ ಎಂಕುಲ್ಲ ಐಕ್ ಬದ್ಧ ಆದುಲ್ಲ. ಆಂಡ ಕಲಾವಿದರಿಗೆ ಒಂಜಿ ಸಾಂಸ್ಕೃತಿಕವಾದ ನಮ್ಮ ಧಾರ್ಮಿಕ ಕಾರ್ಯಕ್ರಮಗಳು, ನಮ್ಮ ಉತ್ಸವಗಳು, ವರ್ಷಗೊರ ಉತ್ಸವ ಆಪಿನ ಉತ್ಸಾಹನೇ ಬೇತೆ. ನಮ್ಮ ಊರ್ದ ದೇವಸ್ಥಾನದ ಒಂಜಿ ಉತ್ಸವ ಆಪಿನ ಪನ್ನಗ ಊರ್ದ ಜನಕ್ಕುಲೆಗ್ ಒಂಜಿ ಉತ್ಸಾಹನೇ ಬೇತೆ. ಇತ್ತೆ ಆ ಉತ್ಸಾಹನೇ ಇಜ್ಜಿ. ದಾಯೆ ಸಾಂಸ್ಕೃತಿಕವಾದ ದಾಲ ಇಜ್ಜಿ, ನಡಪೆರಜ್ಜಿ. ಆ ಸುತ್ತು ಬಲಿ 38 ಸುತ್ತು 40 ಸುತ್ತು ಆ ದೇವರನ್ನ ಅವು ಚೆಂಡೆ ವಾದ್ಯೋಡು ಬೇತೆ ಬೇತೆ ರೀತಿಯ ಒಂಜಿ ವೈಭವನೇ ಬೇತೆ. ಅವು ಆಯರ ಚಾನ್ಸ್ ಇಜ್ಜಿ ನಾವು.
ಯಕ್ಷಧ್ರುವ ಪಟ್ಲ ಫೌಂಡೇಶನ್ನ ಅಧ್ಯಕ್ಷ ಸತೀಶ್ ಶೆಟ್ಟಿ ಪಟ್ಲ ಮಾತನಾಡಿ, ಕರಾವಳಿಗೆ ಈಗ ತುರ್ತು ಪರಿಸ್ಥಿತಿ ಬಂದಿದೆ. ಯಾರ ಧಾರ್ಮಿಕ ಭಾವನೆಗಳಿಗೆ ತೊಂದರೆಯಾಗಬಾರದು, ಧಕ್ಕೆಯಾಗಬಾರದು. ಸುಪ್ರೀಂ ಕೋರ್ಟ್ 20 ವರ್ಷಗಳ ಹಿಂದೆಯೇ ಆದೇಶ ಕೊಟ್ಟಿತ್ತು. ನಾವು ಆ ಆದೇಶವನ್ನ ಪಾಲಿಸಿದ್ದೇವೆ. ಆದರೆ ಜಿಲ್ಲೆಯಲ್ಲಿ ಸೌಹಾರ್ದವನ್ನ ಕೆಡಿಸುವಂತಹ ಕಾರ್ಯ ಯಾರು ಮಾಡಿದ್ದಾರೆ, ಉದಾಹರಣೆ ಇದ್ರೆ ಕೊಡಿ ಎಂದು ಆಗ್ರಹಿಸಿದರು.
ಕೇವಲ ಕಲಾವಿದರು ಮಾತ್ರ ಅಲ್ಲ, ಈ ಕಲೆಯನ್ನು ನಂಬಿದಂತಹ ಅನೇಕ ಬಂಧುಗಳ ಜೀವನ ಅಲ್ಲೋಲ ಕಲ್ಲೋಲ ಆಗ್ತಾ ಇದೆ, ಜೀವನ ಬೀದಿ ಪಾಲಾಗ್ತಾ ಇದೆ. ಇದನ್ನೇ ನಂಬಿ ಬದುಕಿದಂತಹ ಅನೇಕ ಕಲಾವಿದರುಗಳಿದ್ದಾರೆ, ಕಲಾವಿದರ ಕುಟುಂಬಗಳಿದ್ದಾವೆ. ಸಂತೆ ವ್ಯಾಪಾರಿಗಳ, ಇನ್ನಿತರರ, ಮದ್ಯದವರ, ಇನ್ನಿತರ ಅನೇಕ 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 ಕ್ಯಾಟರಿಂಗ್, ಶಾಮಿಯಾನ, soundsystem ಅನೇಕ ಕುಟುಂಬಗಳು ಬೀದಿ ಪಾಲಾಗ್ತಾ ಇದೆ. ಅದಕ್ಕೆ ಕಾರಣ ಇದರ ಸಂಪೂರ್ಣ ಜವಾಬ್ದಾರಿಯನ್ನು ಸರ್ಕಾರ ವಹಿಸಿಕೊಳ್ಬೇಕಾಗುತ್ತೆ.
ಹಿರಿಯ ರಂಗಕರ್ಮಿ, ನಿರ್ದೇಶಕ, ನಿರ್ಮಾಪಕ ವಿಜಯಕುಮಾರ್ ಕೊಡಿಯಾಲ್ಬೈಲ್ ಮಾತನಾಡಿ, ಒಂದು ಕಾರ್ಯಕ್ರಮ ನಡಿಬೇಕಾದ್ರೆ ಕುಟುಂಬದಂತೆ ಸೌಂಡ್, ಶಾಮಿಯಾನ, ಹೂ ಎಲ್ಲ ಬೇಕು. ಎಲ್ಲ ಕುಟುಂಬಸ್ಥರು ಇಲ್ಲಿ ಸೇರಿರುವುದು ಸಂತಸ ತಂದಿದೆ ಎಂದರು. ತುಳುನಾಡನ್ನ ಪ್ರಯೋಗಶಾಲೆಯಾಗಿ ಉಪಯೋಗಿಸುತ್ತಿದ್ದಾರೆ ಎಂಬುದೇ ಬೇಸರದ ಸಂಗತಿ ಎಂದರು.
ಈ ಪ್ರಯೋಗಶಾಲೆ ಆತನೊಂದು ಕೂಡ ಈ ವಿಡಿಯೋ ತೂತೆ ಈ ಪೂರ ನೆಕ್ ತುಳುನಾಡಿನಲ್ಲಿ ಪ್ರಯೋಗಶಾಲೆ ಅದು ಉಪಯೋಗ ಮತ್ತೊಂದು ಬೊಕ್ಕ ದೇಶಾದ್ಯಂತ ಒಂದೇನು ಕಾರ್ಯಾಚರಣೆ ಮಲ್ಪುವೆರ್ ಪನ್ಪುನ ಒಂಜಿ ಎಂಕ್ಲೆಗ್ ಒಂಜಿ ಸಂಶಯ ಬರೊಂದುಂಡು. ಒಂದು ಮೂಲು ಫಸ್ಟ್ ಆರಂಭ ಮುಲ್ಪ.
ಬಳಿಕ ವೇದಿಕೆಯಲ್ಲಿ ಶಾಸಕರಿಗೆ ಗಣ್ಯರು ಮನವಿಯನ್ನ ಸಲ್ಲಿಸಿದರು. ಮನವಿ ಸ್ವೀಕರಿಸಿದ ಶಾಸಕ ವೇದವ್ಯಾಸ ಕಾಮತ್ ಮಾತನಾಡಿ, ಇಂತಹ ವಾತಾವರಣದಲ್ಲಿ ಜನಾಗ್ರಹ ಸಭೆ ಮಾಡುತ್ತಿರುವುದಕ್ಕೆ ಬೇಸರ ವ್ಯಕ್ತವಾಗುತ್ತಿದೆ. ಪ್ರಾಣವನ್ನು ಬೇಕಾದರೆ ಬಿಡುತ್ತೇವೆ, ನಮ್ಮ ನಂಬಿಕೆಯನ್ನ ಬಿಡೋದಿಲ್ಲ ಎಂದರು.
ಇರುವಂತಹ 5-6 ಶಾಸಕರು ನಾವು ನಮ್ಮ ಸ್ಥಾನವನ್ನು ಬೇಕಾದರೆ ಬಿಡ್ತೇವೆ, ಈ ನಂಬಿಕೆಯನ್ನು ಬಿಡಲ್ಲ ಅಂತ ಹೇಳುವಂಥದ್ದು ನಮ್ಮ ಉಸಿರು, ಇದನ್ನು ಬಿಡಲ್ಲ ನಾವು. ಹಾಗಾಗಿ ಈಗ ನೇತೃತ್ವ ನಾವು ಸಂಸದರು ಮತ್ತು ನಾವು 6, 6, 5, 7, 8 ಶಾಸಕರು ಸೇರಿಕೊಂಡು DC ಅವರಿಗೆ, ಪೊಲೀಸ್ ಕಮಿಷನರನ್ನ, ಪೊಲೀಸ್ SP ಅನ್ನ ಕರ್ಕೊಂಡು ಕೂತ್ಕೊಂಡು ಇದರ ಎಲ್ಲ ವಿಚಾರಗಳನ್ನ ಕಲಾವಿದರನ್ನು ಹಿಡ್ಕೊಂಡು ಹೋಗಿ ಮಾತಾಡ್ತೇವೆ. ಅವರಿಗೆ ಎಷ್ಟರ ಮಟ್ಟಿಗೆ ಅರಿವು ತೋರಿಸ್ಲಿಕ್ಕೆ ಆಗತ್ತೆ ನೋಡ್ತೇವೆ. ಆದರೆ ಅರ್ಥ ಆಗತ್ತೆ. ಇಲ್ಲದ್ರೆ ನಮಗೆ ಸಂಘದಲ್ಲಿ ಒಂದು ಹಿರಿಯರು ಕಲಿಸಿದ್ದಾರೆ, ನೀ ಬಂದರೆ ನಿನ್ನೊಂದಿಗೆ, ಬರದಿದ್ದರೆ ನಿನ್ನನ್ನು ವಿರೋಧಿಸಿ, ನಿನ್ನನ್ನು ಬಿಟ್ಟು ವಿರೋಧ ಮಾಡಿದರೆ ನಿನ್ನನ್ನು ಮೆಟ್ಟಿ ನಾವು ಮುಂದೆ ಹೋಗಬೇಕು. ಅದನ್ನು ಹೋಗುವಂಥ ಸಾಮರ್ಥ್ಯ ನಮ್ಮೆಲ್ಲ ಶಾಸಕರುಗಳಿಗಿದೆ.
ಶಾಸಕ ಡಾಕ್ಟರ್ ಭರತ್ ಶೆಟ್ಟಿ ಮಾತನಾಡಿ, ಇದು ನಮ್ಮ ಜಿಲ್ಲೆಯ ಸಂಸ್ಕೃತಿಯ ಅಳಿವು ಉಳಿವಿನ ಪ್ರಶ್ನೆ. ನಾವು ಕಾರ್ಯಕ್ರಮದ ಭಕ್ತಿ ಭಾವದಿಂದ ಜಾಸ್ತಿಯಾಗಿ ಇಲಾಖೆ ಯಾವಾಗ ಬಂದ್ ಮಾಡುತ್ತಾರೋ ಎಂಬ ಭಯ ಶುರುವಾಗಿದೆ. ಮುಂದೆ ಮುಖ್ಯಮಂತ್ರಿ, ಗೃಹ ಮಂತ್ರಿಗಳನ್ನು ಭೇಟಿಯಾಗಿ ನಿರ್ಬಂಧ ಸಡಿಲಿಸಲು ಮನವಿ ಮಾಡುತ್ತೇವೆ ಎಂದರು.
ನಿಮ್ಮೆಲ್ಲ ಸಮಸ್ಯೆಗಳಿಗೆ ಪ್ರತಿನಿಧಿಗಳಾದ ನಾವು, ಜನಪ್ರತಿನಿಧಿಗಳಾದ ನಾವು ನಿಮ್ಮ ಧ್ವನಿ ಆಗಲೇಬೇಕಾದ್ರೂ ನಮ್ಮ ಕರ್ತವ್ಯ ಇದೆ. ಖಂಡಿತ ನಾವು ಅದನ್ನು ಮಾಡ್ತೇವೆ. ಬಹುಶಃ ನಾಳೆನ ನಾವು DC ಅವ್ರ ಹತ್ರ ಮಾತಾಡ್ತೇವೆ ಮತ್ತು ಮುಖ್ಯಮಂತ್ರಿ ಮತ್ತು ಹೋಮ್ ಮಿನಿಸ್ಟರ್ನ ನಾಳೆ ಇದ್ರೆ ನಾಡ್ದೊಳಗಾಗಿ ಜಿಲ್ಲಾಧಿಕಾರಿಗಳನ್ನ ಮೀಟ್ ಆದರೆ ಪುನಃ ಮುಖ್ಯಮಂತ್ರಿಗಳನ್ನು ಮತ್ತು ಗೃಹ ಮಂತ್ರಿಗಳನ್ನು ಸಹ ಇಮಿಡಿಯೇಟ್ ಆಗಿ ನಮ್ಮ ಒಂದು ಕೋರಿಕೆಯನ್ನು, ನಮ್ಮ ಸಮಸ್ಯೆಗಳನ್ನು ಪುನಃ ಮತ್ತೊಮ್ಮೆ ಹೇಳುವಂಥ ಕೆಲಸಗಳನ್ನು ಮಾಡ್ತೇವೆ.
ವೇದಿಕೆಯಲ್ಲಿ ಕಟೀಲು ಪ್ರಕಾಶ್, ವಿಶ್ವ ಹಿಂದೂ ಪರಿಷತ್ ಜಿಲ್ಲಾಧ್ಯಕ್ಷ HK Purushottam, MB Puranik, Lakshman Kumar Mallur, Bhojaraj Vamanjoor, Arvind Bolar, Dayanand Kattalsar, Sharan Pumpwell, Lion Kishore D Shetty, Bhaskar Chandrashetty, Pammi Kodialbail, Gokul Kadri ಹಾಗೂ ಶಾಸಕರಾದ ರಾಜೇಶ್ ನಾಯ್ಕ್ ಉಳೆಪಾಡಿಗುತ್ತು, ಭಾಗೀರಥಿ ಮುರುಳ್ಯ ಉಪಸ್ಥಿತರಿದ್ದರು.